ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರುವ ದೇವಾಲಯಗಳ ತವರೂರು ಕೊರಟಗೆರೆ ಪಟ್ಟಣದ ತೇರಿನ ಬೀದಿ ಹಾಗೂ ಕೋಟೆ ಬೀದಿಯ ಸಮೀಪ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ 16ನೇ ವಾರ್ಷಿಕೋತ್ಸವ ಹಾಗೂ ಶನೇಶ್ವರ ಸ್ವಾಮಿಯ ಉತ್ಸವವನ್ನ ಈರುಳ್ಳಿ ತಿಮ್ಮಪ್ಪನವರ ಕುಟುಂಬ ಹಾಗೂ ಭಕ್ತಾದಿಗಳ ಸಹಕಾರದಿಂದ ನೆರವೇರಿಸಲಾಯಿತು. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಶನೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿ ಮೆರವಣಿಗೆ ನಡೆಸಲಾಯಿತು. ಶನೇಶ್ವರ ಸ್ವಾಮಿಯ ದೇವಾಲಯ ಹಾಗೂ ಶನೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತಾದಿಗಳಿಗೆ ದೇವಸ್ಥಾನದ ಕಮಿಟಿ ಅಧ್ಯಕ್ಷರು ಹಾಗೂ ಸದಸ್ಯರು ವಿಶೇಷ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ಎಂಜಿ ಸುಧೀರ್, ಕಾರ್ಯದರ್ಶಿ ಎಚ್ಎಲ್ ನಾರಾಯಣ್, ಅಂಜಲಿ ವೆಂಕಟೇಶ್, ಸುಜಾತ ಸೇರಿದಂತೆ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಇಂದಿರಾರಮಣ ಗೋವಿಂದ ಪಾರ್ವತಿ.
ಜೈ ವಾಸವಿ. ಪ್ರತಿ ವರ್ಷದಂತೆ ಈರುಳ್ಳಿ ತಿಮ್ಮಣ್ಣವರ ಕುಟುಂಬದಿಂದ ವಿಜೃಂಭಣೆಯಿಂದ ವಾರ್ಷಿಕೋತ್ಸವ ನಡೀತಾ ಇದೆ. ಇದೇ ಥರ ಎಲ್ಲ ಭಕ್ತಾದಿಗಳು ಸುಮಾರು ಜನ ಬಂದಿದ್ದಾರೆ. ಅದೇ ರೀತಿ ಪ್ರತಿ ವರ್ಷವೂ ಬಂದು ಸ್ವಾಮಿಯ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ವಿನಂತಿಸ್ತೇವೆ. ಹಂಗೆ ದೇವರ ಒಂದು ಈರುಳ್ಳಿ ತಿಮ್ಮಣ್ಣವ್ರಿಗೆ ಅದೇ ರೀತಿ ಎಲ್ಲ ಶಕ್ತಿ ಕೊಟ್ಟು ಕಾಪಾಡಲಿ ಎಂದು ಕೇಳುತ್ತೇವೆ.
ಅದೇ ರೀತಿ ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ಪೂಜೆ ನಡೀತಾ ಇರುತ್ತೆ. ಪ್ರಸಾದ ಎಲ್ಲ ವಿನಿಯೋಗ ಈರುಳ್ಳಿ ತಿಮ್ಮಣ್ಣವ್ರ ಕಡೆಯಿಂದ ಎಲ್ಲ ಆಗುತ್ತೆ. ಇನ್ನು ಹೆಚ್ಚಿನ ಭಕ್ತಾದಿಗಳು ಬಂದು ಸಹಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
60ರಿಂದ ಈ ಸ್ವಾಮಿಯ ಸೇವೆ ಮಾಡಿಕೊಂಡು ಇದು ನಾವಿರ್ತಕ್ಕಂಥ ಇದು 4ನೇ ಬ್ಯಾಚ್ ಸದಸ್ಯರು ಮಾಡ್ತಾ ಇರೋದು. ತುಂಬ ವರ್ಷದಿಂದ ಸ್ವಾಮಿಗೆ ಸಾಕಷ್ಟು ಜನ ಭಕ್ತಾದಿಗಳು ಇದ್ದಾರೆ. ಈ ಹಿಂದೆ ತುಂಬ ಜನ ಭಕ್ತಾದಿಗಳು ಇದ್ದರು, ಒಳ್ಳೆ ಡೈರೆಕ್ಟರ್ಗಳು ಇದ್ದರು, ಒಳ್ಳೆ ಖಜಾಂಚಿಗಳು ಇದ್ದರು, ಒಳ್ಳೆ ನಿರ್ದೇಶನ. ಅದೇ ಖಜಾಂಚಿ ಇವತ್ತು ಡೈರೆಕ್ಟ್ರು ಪ್ರೆಸಿಡೆಂಟು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಇದು 16ನೇ ವರ್ಷದ ವಾರ್ಷಿಕೋತ್ಸವದಿಂದ ಇದು ಈರುಳ್ಳಿ ತಿಮ್ಮಣ್ಣನವರು ಮಕ್ಕಳು ಈ ದೇವಸ್ಥಾನಕ್ಕೆ ಪ್ರತಿ ವರ್ಷ ಸೇವೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಕೊಡಿ ಕೊಡಿ, ಜನ ಜಾಸ್ತಿ ಆಗ್ಬಿಟ್ರು ಒಂದೇ ಸಲ.
ಬೇಗ ಕೊಡ್ತೀರ?
ಹೋಗಪ್ಪ.
ಇದಾಗಲ್ಲ.
ಮಾಡಕ್ಕ.
ಅವ ಸ್ವಲ್ಪ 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 ಹಾಕಿ, ಸ್ವಲ್ಪ ಸ್ವಲ್ಪ ಹಾಕಿ, ಸ್ವಲ್ಪ ಎಂಟು 12 ವರ್ಷಗಳಿಂದ ನಾನು ಹೊಸ ಕಟ್ಟಡ ಆದ ನಂತರವಾಗಿ ನಿರಂತರವಾಗಿ ಕಾರ್ತಿಕ ಮಾಸದಲ್ಲಿ ಈರುಳ್ಳಿ ತಿಮ್ಮಣ್ಣವರ ಕುಟುಂಬದಿಂದ ಶಾಶ್ವತವಾಗಿ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಧಿಕವಾಗಿರುವಂಥ ಭಕ್ತರ ಸಂಖ್ಯೆ ಸಮೇತ ವರ್ಷ ವರ್ಷ ಪ್ರತಿ ವರ್ಷ ಹೆಚ್ಚಾಗ್ತಾ ಇದೆ. ಪ್ರತಿ ವರ್ಷ ನಾನು ಈ ಹೆಚ್ಚು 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 ನಮ್ಮ ಅಧ್ಯಕ್ಷ ಹೇಳಿದಂತೆ ಅತಿ ಹೆಚ್ಚಿನ ಸಂಖ್ಯೆಯೊಳಗೆ ಇನ್ನು ಮುಂದೆ ಜನಗಳು ಅತಿ ಹೆಚ್ಚಾಗಿ ಬಂದು ಪರಮಾತ್ಮನ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾನು ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ.
ಕಾಣು, ನಾನು ಅವ್ನು ಬಂದ್ರೆ ತಟ್ಟೆ ಬಿಡಲ್ಲ, ನೀನೇನು ಅವನು ಜಾಸ್ತಿ ತೋರಿಸ್ತಾರೆ.